siddaramaiah ಗಿಂತ ಬೇರೆ ನಮಗೆ ಹೇಳ್ಬೇಕಂದ್ರೆ ಮೋದಿ ಸರ್ಕಾರ ಇದ್ರೇ ಚಂದ ಅನ್ನಿಸ್ತದೆ.
ಚಂದ ಅದೇ.
ಮೋದಿ ಸೂಪರ್ ಸರ್ ಬಿಡಿ ಸರ್, ಅವ್ರು ಅವ್ರ ಬಗ್ಗೆ ಮಾತಾಡೋಕ್ಕಾಗತ್ತೆ? ನಾವೆಲ್ಲ ಚಿಕ್ಕವರಿದ್ದೀವಿ ನಾವು, ಅವ್ರ ಬಗ್ಗೆ ಏನು ಮಾತಾಡೋಕ್ಕಾಗತ್ತೆ?
ಓಕೆ ಸರ್.
ಅವ್ರೊಂಥರ ದೇವ್ರು ಇದ್ದಂಗೆ, ಅವ್ರಿದ್ರೇ ನಮ್ಗೆ ಕರೆಕ್ಟು.
ಮೋದಿ ಅವರು
ಇಲ್ಲಾಂದ್ರೆ ನೋಡಿ ಮುಸ್ಲಿಮರು ನಮ್ಮವರು ಪಾಪ ಮುಸ್ಲಿಮರು ಎಲ್ಲರೂ ಕೆಟ್ಟವರು ಅಂತಲೂ ನಾವು ಹೇಳೋಕ್ಕಾಗಲ್ಲ. ಈಗ ಈ ಸರ್ಕಾರ ಬಂದಮೇಲೆ ಅವರು ಮುಸ್ಲಿಮರು ತುಂಬ ಇದು ಮಾಡ್ತಾರೆ. ಏನೇ ಮಾತಾಡೋಕೆ ಹೋದ್ರೂ ಅವರು ಅವ್ರದ್ದೇ ಒಂದು ದರ್ಪ ಜಾಸ್ತಿ. ಇವಾಗ ಹ್ಞೂ ತಲ್ವಾರ್ ಇಟ್ಕೊಂಡು ಬೈಕಲ್ಲಿ ಇಟ್ಕೊಂಡು ಹೋಯ್ತಾ ಇದ್ದಾರಲ್ಲ, ಯಾರು ಕೊಟ್ಟಾರೆ ಅದಕ್ಕೆಲ್ಲ ಪರ್ಮಿಷನ್?
ಓಡಾಡೋದು
ಯಾರು? ಪೊಲೀಸರು ಸುಮ್ಮನಿದ್ದಾರೆ.
ಈಗ ನಿಮ್ಗೆ.
ಇವರಿಂದನೆಲ್ಲ ಮುಸ್ಲಿಮರು ಸಪೋರ್ಟ್ ಕೊಟ್ಟಾರೆ ಸರ್, ಇವರೇ ತಾನೇ ಕಾಂಗ್ರೆಸ್ ಬಂದಮೇಲೆ ತಾನೇ ಸಪೋರ್ಟ್. ಅದಕ್ಕಿಂತ ಮೊದಲಿತ್ತ ನಾವು ಕಂಡಂಗೂ ಇಲ್ಲ, ಯಾರು ಕಂಡಂಗೂ ಇಲ್ಲ, ಅದು ಬಿಡಿ. ಅದು ಈಗ ನಮ್ಮದು ತಗೊಳ್ಳಿ, ನಾಗಮಂಗಲ ತಾಲೂಕು ನಮ್ಮದು, ನಾಮಂಗ್ಲದವರು, ಅಲ್ಲೂ ಗಲಾಟೆ ಆಯ್ತು ಅಂತ ಗೊತ್ತಲ್ಲ ಒಂದ್ಸಲ.
ಹೌದು.
ಅವ ಯಾರು ಅದು ಕಾರಣ ಯಾರು? ಮುಸ್ಲಿಮ್. ಇವ್ರದ್ದು ಸರ್ಕಾರ ಬಂದಮೇಲೆ ಅದು ಸ್ಟಾರ್ಟ್ ಆಗಿದ್ದು. ಓಟ್ಗೋಸ್ಕರ ಇವ್ರು ಏನು ಬೇಕಾದ್ರೆ ಸುಳ್ಳು ಹೇಳ್ತಾರೆ, ಏನು ಬೇಕಾದ್ರೂ ಮಾಡ್ತಾರೆ ಸರ್.
ಮಾಡ್ತಾರೆ ಅಂದ್ರೆ.
ಓಟ್ ಆದಮೇಲೆ ನೀವು ಯಾರು ಏನು ತಿರುಗು ನೋಡಲ್ಲ.
ಈ ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ TV Vikrama ಚಾನೆಲ್ಗೆ ಭೇಟಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.